ಸಿಂಧನೂರು ಕಾಂಗ್ರೆಸ್ನಲ್ಲಿ ಮತ್ತೆ ಬಹಿರಂಗವಾದ ಒಳಜಗಳ. ಒಂದೇ ಪಕ್ಷದಲ್ಲಿನ ತಾತ ಮೊಮ್ಮಗನ ಜಗಳ ವೇದಿಕೆಯಲ್ಲೇ ಬಹಿರಂಗ.
ಅಂದ್ರೆ ಕರೆದು ಹೋಗ್ಬಿಡ್ಬೇಕಾ? ಅಂದ್ರೆ ಕರೆಸಿ ಅವಮಾನ ಮಾಡ್ಬೇಕಂತ ನಿಮ್ಮ ಉದ್ದೇಶ ಇವ್ರದ್ದು.
ನೀವು ಶಾಂತ ರೀತಿಯಿಂದ ಏನ್ ಮಾಡ್ಬೇಕು, ಶಾಂತ ರೀತಿಯಿಂದ ಮಾಡಿ.
ಹೌದು ವೀಕ್ಷಕರೇ, ವಿಧಾನ ಪರಿಷತ್ ಸದಸ್ಯ ಮಾತನಾಡುತ್ತಿದ್ದಾಗಲೇ ವೇದಿಕೆಯಿಂದ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮದ ವೇಳೆ ಈ ಗಲಾಟೆ ನಡೆದಿದೆ. ಶಾಸಕ ಹಂಪನಗೌಡ ಬಾದರ್ಲಿ ಮತ್ತು ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಒಳಜಗಳ ಬಟಾ ಬಯಲಾಗಿದೆ. ಪ್ರೋಟೋಕಾಲ್ ಉಲ್ಲಂಘನೆ ಮಾಡಿದ ಶಾಸಕರ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ಅಸಮಾಧಾನಗೊಂಡಿದ್ದಾರೆ. ತಮ್ಮ ಮುಖಂಡನನ್ನ ಬಿಟ್ಟು ಯೋಜನೆಗೆ ಚಾಲನೆ ನೀಡಿದ ಶಾಸಕರ ವಿರುದ್ಧ ಕಾರ್ಯಕರ್ತರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಸಿಂಧನೂರು ಬಸ್ ಡಿಪೋ ಗೇಟ್ಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಗೆ ಮಣಿದು ಕ್ಷಮಾಪಣೆ ಕೇಳಿದ ಡಿಪೋ ಮ್ಯಾನೇಜರ್. ಕಾರ್ಯಕ್ರಮದಲ್ಲಿ ಅಚಾತುರ್ಯ ನಡೆದಿದೆ. ವಿಧಾನ ಸದಸ್ಯರ ಬಳಿ ಮಾತನಾಡುವ ಭರವಸೆಯನ್ನ ನೀಡಿದ್ರು.
ಕರೆದು ಹೋಗ್ಬಿಡ್ಬೇಕಾ? ಅಂದ್ರೆ ಕರೆಸಿ ಅವಮಾನ ಮಾಡ್ಬೇಕಂತ ನಿಮ್ಮ ಉದ್ದೇಶ ಇವ್ರದ್ದು. ಎದಕ್ಕೆ ಕರಿಬೇಕಂಗಿದ್ದಾಗ?
ಈ ರೆಕಾರ್ಡಿಂಗ್ ನನ್ನ ಇಲ್ಲೇ ರೆಕಾರ್ಡಿಂಗ್ ಮಾಡ್ಕಪ್ಪ, ಏನು ಕೇಳಕತ್ತಾರ?
ಮಾತಾಡಕ.
ಆತ್ಮೀಯ ಕಾರ್ಯಕರ್ತರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ಈ ದಿನ ನಡೆದ ಒಂದು ಘಟನೆಗೆ ಈ ಒಂದು ಕೆಎಸ್ಆರ್ಟಿಸಿಯ ಡಿಪೋ ಮ್ಯಾನೇಜರ್ ಈಗ ಆಲ್ರೆಡಿ ವಿಧಾನ ಪರಿಷತ್ ಸದಸ್ಯರ ಜೊತೆಗೆ ಮಾತಾಡಿದ್ದಾರೆ. ಈಗೂ ಕೂಡ ಅವರು ಆಫೀಸಿಗೆ ಬರ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಅವ್ರ ಜೊತೆ ಸಹಕರಿಸಿ ಈ ಒಂದು ಪ್ರತಿಭಟನೆಯನ್ನ ದಯವಿಟ್ಟು ಅವ್ರು ಮಾತಾಡೋರಿಗೆ ಯಾರು ಮಧ್ಯೆ ಮಾತಾಡಬೇಡ್ರಿ. ಯಾಕಂದ್ರೆ ಅವರು ಒಬ್ಬ ಅಧಿಕಾರಿ, ಅವರಿಗೆ ನಾವು ಗೌರವ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಆ ಒಂದು ವಿನಯಪೂರ್ವಕವಾಗಿ ತಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಅವ್ರ ಮಾತ ಆಗಿದ್ದಾಗಿದೆ, ದಯಮಾಡಿ ಪ್ಲೀಸ್. ಆಗಿದ್ದಾಗಿದೆ, ಅವ್ರಿಗೆ ಗೌರವ ಕೊಡೋದು ನಮ್ಮ ಕರ್ತವ್ಯ. ದಯವಿಟ್ಟು ಅವ್ರು ಮಾತಾಡುವಾಗ ಮಧ್ಯೆ ಯಾರು ಮಾತಾಡ್ಬೇಡ್ರಿ. ಅವ್ರು ನಮ್ಮ ಜೊತೆಗೆ ಆಫೀಸಿಗೆ ಬರ್ತಾರ, ಅಲ್ಲಿ ಸಾಹೇಬ್ರ ಜೊತೆ ಮಾತಾಡ್ತಾರ. ದಯವಿಟ್ಟು ಯಾರು ಮಾತಾಡ್ಬೇಡ್ರಿ. ಅವ್ರಿಗೆ 2 ನಿಮಿಷ ಮಾತಾಡ್ತಾರೆ. ಯಾರು ಮಾತಾಡ್ಬೇಡ್ರಪ್ಪ, ಮಾತಾಡ್ಬೇಡ್ರ.
ಪ್ಲೀಸ್ ರಿಕ್ವೆಸ್ಟ್, ನಿಮ್ಗೆ ಹೇಳ್ತೆ, ಈಗ ಹೇಳಿದ್ದೆ ಬಿಡ, ನೀವು ಹೋಗಿ ಅಷ್ಟೇ. ಬೆಳಿಗ್ಗೆ ಆಗಿದ್ದಕ್ಕೆ ಅಡಚಣೆಗೆ ವಿಷಾದ ಸ್ವಲ್ಪ ಪ್ಲೀಸ್ ಬಿಡ್ರಿ, ಪ್ಲೀಸ್
ಈಗ
ಪ್ಲೀಸ್.
ಇರ್ಲಿ ಇರ್ಲಿ ಇರ್ಲಿ. ವೇದಿಕೆ ಮೇಲೆ ವ್ಯತ್ಯಾಸ ಆಗಿದೆ, ಅದಕ್ಕೆ ನಿಜವಾಗ್ಲೂ ನಾವು ವಿಷಾದ ವ್ಯಕ್ತಪಡಿಸಿದ್ವಿ. ನಾವು ಆಲ್ರೆಡಿ MLC ಸಾಹೇಬರಿಗೂ ಸರ್ ನಾವು ಕ್ಷಮೆ ಕೇಳಿದ್ವಿ. ಸರ್ ಆಗಿದೆ ಸರ್, ಆಯ್ತು ಅದು ಇದರಲ್ಲಿ ಅಂತೇಳಿ. ಈಗ ಇದರಲ್ಲಿ ನಾವು ಹೇಳ್ತಾ ಇದೀವಿ, ಆಗಿದೆ, ವ್ಯತ್ಯಾಸ ಆಗಿದೆ. ದಯವಿಟ್ಟು ಅದನ್ನು ನಾವು ಈ ಸಂದರ್ಭದಲ್ಲಿ ನಾವೊಂದು ಸರಿ ಕೇಳ್ತಾ ಇದ್ದೀವಿ.